ಈ 4 ದಿನಕ್ಕೆ ನಿಮ್ಮ ರೇಷನ್ ಕಾರ್ಡ್ ಇರೋದಿಲ್ಲ. ಯಾಕಂದ್ರೆ ಸರ್ಕಾರದಿಂದ ಬಂದಿರುವಂತಹ ಆದೇಶ, ಎಲ್ಲರೂ ಕೂಡ ekyc ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ರೆ. ಆದ್ರೆ ಇಲ್ಲಿ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗ್ತಿದೆ, ಎಲ್ಲರೂ ಮಾಡಿಸ್ಬೇಕಾ, ಯಾಕೆ ಮಾಡಿಸ್ಬೇಕು, ಸರ್ಕಾರ ಯಾಕೆ ಈ ಸಡನ್ ಆಗಿ ರೂಲ್ಸ್ ತಂದಿದೆ? ಸೊ ಹೇಳ್ಬಿಡ್ತೀನಿ ನೋಡಿ, ಇದನ್ನ ಎಲ್ಲರೂ ಮಾಡಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ ಮನೇಲಿ ಏನಾದ್ರೂ ತೀರ್ಕೊಂಡಿದ್ದಾರೆ ಅಥವಾ ಮನೆಯಲ್ಲಿ ಮದ್ವೆ ಮಾಡಿ ಮಗಳನ್ನ ಬೇರೆ ಮನೆ ಕಳ್ಸಿದೀವಿ, ಆ ಮನೇಲಿ ಇದ್ದಂತ ಸದಸ್ಯರು ಬೇರೆ ಮನೆಗೆ ಮನೆ ಕಟ್ಕೊಂಡು ಹೋಗಿದ್ದಾರೆ ಅಥವಾ ಬೇರೆ ಮನೆ ಮಾಡಿದ್ದಾರೆ, ನಿಮ್ ರೇಷನ್ ಕಾರ್ಡ್ ಅಲ್ಲಿ ಇದ್ದಂತ ಸದಸ್ಯರು ಈಗ ನಿಮ್ ಜೊತೆ ಇಲ್ಲ ಅನ್ನುವಂಥವ್ರು ಮಾಡಿಸ್ಕೋಬೇಕು. ಎಲ್ಲರೂ ಇದೀವಪ್ಪ, ನಾವು ಕರೆಕ್ಟಾಗಿ ಹೆಂಗಿದ್ವೋ ಹಂಗೆ ಇದೀವಿ ಅನ್ನುವಂಥವ್ರು ದಯವಿಟ್ಟು ekyc update ಆಗಿದೆಯಾ ನಿಮ್ದಾದ್ರು ಅಂತ ಮೊಬೈಲ್ ಅಲ್ಲೇ ಚೆಕ್ ಮಾಡ್ಕೋಬಹುದು. ಅದು ಹೇಗೆ ಅಂತ ನಾನು ಮಾಡಿದೀನಿ ಆಲ್ರೆಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಲಿಂಕ್ ಕೊಡ್ತೀನಿ, ಅದನ್ನ ಮೊಬೈಲ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ಈ ಒಂದು ಕ್ಯಾಟಗರಿಲಿ ಓಕೆ, ಯಾರೋ ತೀರ್ಕೊಂಡಿದ್ದಾರೆ ಅಥವಾ ಈಗ ಹೋಗಿದ್ದಾರೆ, ಮದ್ವೆ ಮಾಡ್ಕೊಟ್ಟಿದೀವಿ ಅನ್ನುವಂಥವ್ರು ಏನ್ ಮಾಡ್ಬೇಕು, ನೀವು ನ್ಯಾಯಬೆಲೆ ಅಂಗಡಿ, ರೇಷನ್ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ 31ನೇ ತಾರೀಕಿನ ಒಳಗಡೆ ಎಲ್ರಿಗೂ ಈಗ ಆಲ್ರೆಡಿ ಮಾಡಕ್ ಶುರು ಮಾಡಿದ್ದಾರೆ. ದಯವಿಟ್ಟು ಹೋಗ್ಬಿಟ್ಟು, ಹೋಗ್ಬೇಕಾದ್ರೆ ನಿಮ್ಮ ಮೊಬೈಲ್ ನಂಬರ್, ಯಾಕಂದ್ರೆ OTP ಕೇಳ್ತಾರೆ, ನಿಮ್ಮ ಆಧಾರ್ ಕಾರ್ಡ್ ತಗೊಂಡೋಗಿ ನಿಮ್ ತಮ್ಮ ಇಂಪ್ರೆಷನ್ ಬೇಕಾಗುತ್ತೆ. ಹಾಗಾಗಿ ಮನೆಯಲ್ಲಿರೋ ಎಲ್ಲ ಸದಸ್ಯರು ಕೂಡ ಹೋಗ್ಬಿಟ್ಟು ekyc ನ ಅಪ್ಡೇಟ್ ಮಾಡಿಸ್ಕೊಂಡ್ ಬನ್ನಿ, ಆಯ್ತಾ? ಯಾಕೆ ಈ ಸರ್ಕಾರ ಸಡನ್ ಆಗಿ ತಂದ್ಬಿಡ್ತು ಅಂತಂದ್ರೆ, ನಕಲಿ ರೇಷನ್ ಕಾರ್ಡ್ ಬಂದಿದೆ ಅಂದ್ರೆ ಸುಳ್ಳು ಹೇಳಿ ಮಾಡಿಸ್ಕೊಂಡಿದ್ದಾರೆ, ತೀರ್ಕೊಂಡವ್ರು ಹೋಗಿದ್ದಾರೆ, ಆದ್ರೂ ಕೂಡ ಅವ್ರ ಹೆಸರಲ್ಲಿ ಅಕ್ಕಿ ಹಣ ತಗೊಳ್ತಿದ್ದಾರೆ, ಮದ್ವೆ ಮಾಡ್ಕೊಟ್ರು ಕೂಡ ಆ ರೇಷನ್ ಕಾರ್ಡ್ ಅಲ್ಲೂ ಹಣ ಬರುತ್ತೆ, ಈ ರೇಷನ್ ಕಾರ್ಡ್ ಅಲ್ಲೂ ಹಣ ತಗೊಳ್ತಾ ಇದ್ದಾರೆ ಆ ಪರ್ಸನ್ ಇಂದ. ಇದನ್ನೆಲ್ಲ ಕ್ಯಾನ್ಸಲ್ ಮಾಡ್ಬೇಕು, ಒಂದೇ ಮನೇಲಿ ಎರಡು ಮೂರು ರೇಷನ್ ಕಾರ್ಡ್, ಇದನ್ನ ಬ್ರೇಕ್ ಮಾಡಕ್ಕೆ ಸರ್ಕಾರ ಈ ತರ ಮಾಡ್ತಾ ಇದ್ದಾರೆ. ಸೊ ಇದು ಮುಂದೆ ಪೋಸ್ಟ್ಪೋನ್ ಆಗ್ಬೋದು, ಆಗದೇನೋ ಇರ್ಬೋದು, ಹೇಳಕ್ಕಾಗಲ್ಲ. ಸೊ I hope ನಿಮ್ಗೆ ಯೂಸ್ಫುಲ್ ಆಗಿ.